ಹಲೋ ಸರ್, ಹೇಳಿ ಸರ್.
ಅದೇ ನೀವು ಒಂದು ವಿಡಿಯೋ ಕಳಿಸಿದ್ರಲ್ಲಮ್ಮ?
ಹಾಂ ಸರ್, ಹೇಳಿ ಸರ್.
ಯಾವ ಸಂಘದಮ್ಮ ಇದು?
ಸರ್, ಧರ್ಮಸ್ಥಳ ಸಂಘ ಸರ್. ಹೌದು.
ಎಷ್ಟು ಲಕ್ಷ ತೊಗೊಂಡಿದ್ರಮ್ಮ ಇವರು?
ಮೂರು ಲಕ್ಷ ಸರ್.
ಮೂರು ಲಕ್ಷ ತೊಗೊಂಡಿದ್ರಾ? ಎಷ್ಟು ವರ್ಷ ಆಗಿತ್ತು ಮೂರು ಲಕ್ಷ ತೊಗೊಂಡು?
ಸರ್, ಇವಾಗ ಮೂವತ್ತೇಳು ಕಂತಾಗಿದೆ ಸರ್.
ಯಾಕೆ ಜಗಳ ಆಡ್ತಿರೋದವ್ರು ಅಷ್ಟೊಂದು?
ಸರ್, ಇವರು ನಾವು ನಾವು ಹೋದ ವಾರ ನಿನ್ನೆ ಬುಧ ಬುಧವಾರ ಸಂಘ ನಡೆಯೋದು.
ಹ್ಞೂ.
ಬುಧವಾರ ಮೊನ್ನೆ ನಾವು ದುಡ್ಡ ಕಟ್ಟೋಕ್ಕಾಗಲ್ಲ, ಹಿಂಗೆ ಜಾಸ್ತಿ ಕಟ್ಸ್ಕೊತಿದ್ದಾರೆ, ಎರಡು ಸಾವಿರದ ಐನೂರ ಮೂರು ರೂಪಾಯಿ ಕಟ್ಟಬೇಕು ನಮ್ಮಮ್ಮ, ಬಡ್ಡಿ ಚಾರ್ಟ್ ಅಂತ ಕೊಡ್ತಾರೆ ಸರ್, ಒಂದು ಒಂದು ಲಕ್ಷಕ್ಕೆ ಇಷ್ಟು ಅಂತ.
ಹ್ಞೂ. ಹಾಂ.
ಆದರೆ ಮೂರು ಲಕ್ಷಕ್ಕೆ ಅರವತ್ನಾಲ್ಕು ಸಾವಿರ ಬಡ್ಡಿ ಆಗುತ್ತೆ ಸರ್ ನಮ್ಮ ಅಮ್ಮಂದು.
ಹ್ಞೂ. ಹ್ಞೂ.
ಮೂರು ಲಕ್ಷಕ್ಕೆ ಅವರು ಎಪ್ಪತ್ತೈದು ಸಾವಿರ, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಅಂತ ಬಡ್ಡಿ ಚಾರ್ಟಲ್ಲಿ ಬರೆದಿದ್ದಾರೆ ಸರ್. ಯಾಕಷ್ಟು ಬರೆದಿದ್ದೀರಾ ಅಂತ ಕೇಳ್ತೀನಿ.
ಓಹೋ. ಹಾಂ.
ಮತ್ತು ನೀವು ನಮ್ಮಮ್ಮ ಮೂರು ಸಾವಿರ ಕಟ್ತಿದ್ದಾರೆ ಸರ್, ಎರಡು ಸಾವಿರದ ಐನೂರ ಮೂರು ರೂಪಾಯಿ ಕಂತಿರೋದು ಮೂರು ಸಾವಿರ ಯಾಕೆ ಕಟ್ತಿದ್ದಾರೆ, ಆ ದುಡ್ಡೆಲ್ಲ ಎಲ್ಲಿಗೆ ಹೋಗ್ತಿದೆ, ಯಾಕೆ ಯಾಕೆ ಜಾಸ್ತಿ ಕಟ್ಸ್ಕೊತಿದ್ದಾರೆ ಅಂತ ಕೇಳಿದ್ಕೆ ಸರ್ ಎರಡೆರಡು ಹೆಸ್ರು ಬರ್ದವ್ರೆ ನಮ್ಮದು, ಯಾತಕ್ಕೆ ಹೋಯ್ತದೆ ಅಂತ ಗೊತ್ತಿಲ್ಲ.
ಹ್ಞೂ. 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 ಹ್ಞೂ.
ಇನ್ಸೂರೆನ್ಸು ನೂರು ನೂರು ರೂಪಾಯಿ ಡೈಲಿ ವಾರ ವಾರ ನೀವು ನೂರು ನೂರು ರೂಪಾಯಿ ಇನ್ಸೂರೆನ್ಸ್ ಇಟ್ಕೊತಾರೆ. ಇನ್ನು ಪಿ ಆರ್ ಕೆ ಅಮೌಂಟ್ ಅಂತ ಎಕ್ಸ್ಟ್ರಾ ಇನ್ಸೂರೆನ್ಸ್ ಅಂತ ಒಂದು ಲಕ್ಷಕ್ಕೆ ಎರಡು ವರ್ಷ ಒಂದು ಸಾವಿರದಂಗೆ ಒಂದು ಸಾವಿರದ ಇನ್ನೂರು ಥರ ಮೂರು ವರ್ಷಕ್ಕೆ ಎಷ್ಟಾಯ್ತು ಅದನ್ನು ವಾರ ವಾರ ಇಟ್ಕೊತಾರೆ ಅಂತ ಹೇಳಿದ್ದಾರೆ ಸರ್ ಅವರು.
ಹ್ಞೂ. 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 ಏನಕ್ಕ ಸರಿಯಾಗಿ ಲೆಕ್ಕ ಇಲ್ಲೇನಮ್ಮ?
ಯಾಕೆ ಇಲ್ಲ ಸರ್, ಅವರು ಸರಿಯಾಗಿ ಮಾಹಿತಿ ಕೊಡಲಿಲ್ಲ ಸರ್. ಅದು ಎಸ್ ಪಿ ಸರ್ ಹೇಳಿದ್ದು ನಮಗೆ, ಸಂಘದವರು ಯಾರೂ ಬಂದಿಲ್ಲ ಸರ್, ಇದರಿಂದ ಟ್ರಸ್ಟಿಂದ ಯಾರೂ ಬಂದು ಕೇಳಿಲ್ಲ ನಮ್ಮನ್ನ, ಎಸ್ ಪಿ ಮಾತ್ರ ಆ ಥರ ಹೇಳಿದ್ದು ಸರ್.
ಹ್ಞೂ. ಹ್ಞೂ.
ಇವತ್ತು ಕರೆಸ್ತೀನಿ ನಾನು, ಕರೆಸಿ ಮಾತಾಡ್ತೀನಿ ಕಣಮ್ಮ, ನಿಮ್ಗೆ ಏನು ಸಮಸ್ಯೆ ಆಗೈತೆ, ಯಾಕೆ ಕಟ್ಟೋಕ್ಕಾಗ್ತಿಲ್ಲ, ಹಿಂಗೆ ಹಿಂಗೆ ಯಾಕೆ ಕೇಳ್ತಾ ಇದ್ದೀರಿ, ಅದನ್ನೆಲ್ಲ ನಾನು ಮಾತಾಡ್ತೀನಿ, ಮಾಹಿತಿ ಕೊಡ್ತೀನಿ ಅಂತ ಇವತ್ತು ಕರೆಸಿ ಅಂತ ಹೇಳಿದರು ಸರ್.
ಹ್ಞೂ. ಹ್ಞೂ. ಹ್ಞೂ.
ನಮ್ಮಮ್ಮ ಮತ್ತು ನನ್ನ ಕರೆಸಿ ಅಂತ ಹೇಳಿದರು, ಗು ಎಲ್ಲರನ್ನೂ ಕೂರಿಸ್ತೀನಿ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಇವತ್ತು ಹೋಗಿದ್ದಕ್ಕೆ ಅವರು ಅಲ್ಲಿ ಕೂತಿದ್ದಾರಲ್ಲ ಅವರು ಕಾವ್ಯ ಮೇಡಮ್ ಅಂತ ದುಡ್ಡು ಕಲೆಕ್ಟ್ ಮಾಡ್ತಾರಂತೆ ಸರ್ ವಾರ ವಾರ, ಅವ್ರನ್ನ ಕೇಳಿ ಅಂತ ಕಳಿಸಿದ್ದಾರೆ.
ಹ್ಞೂ. ಹ್ಞೂ.
ಶಿಲ್ಪಾ ಮೇಡಮ್ ಅಂತ ಅವ್ರು ಬಂದಿಲ್ಲ ಸರ್. ಇವ್ರು ಕುಣ್ಸಿ ಇವ್ರು ನಾನು ಕೇಳ್ತಾ ಇದ್ದೀನಿ ಸರ್, ಇವ್ರನ್ನ ಯಾಕೆ ಹೋಯ್ತೈತೆ ಇದು, ಇದು ಲೇ ದುಡ್ಡು ಕೊಡಲಿ ನನಗೆ, ಇದು ಕೊಡಿ, ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡಿ, ಹತ್ತತ್ತು ರೂಪಾಯಿ ಹೋಗ್ತಿರೋದು, ಮತ್ತು ಪಿ ಆರ್ ಕೆ ಅಂತ ವಾರ ವಾರ ಯಾಕೆ ಇಟ್ಕೊಳ್ತೀರಿ, ಇನ್ಸೂರೆನ್ಸು ಗಂಡ ಹೆಂಡ್ತಿಗೆ ಅಂತ ಮಾಡ್ಸಿದ್ದೀರಲ್ವಾ?
ಹ್ಞೂ. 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 ಹಾಂ.
ನಮ್ಮ ಅಪ್ಪಂದಲ್ಲಿ ಲೀಸ್ಟೇ ಇಲ್ಲ ಸರ್, ಗಂಡ ಹೆಂಡ್ತಿರಿಗೆ ಮಾಡ್ಸಿಲ್ಲ. ನನ್ನ ತಮ್ಮಂದು ಒಂದು ಲಕ್ಷದ್ದು ಬಾಂಡ್ ಮಾಡ್ಸಿದ್ದಾರೆ, ಹತ್ತು ಸಾವಿರ ದುಡ್ಡು ಇಟ್ಕೊಂಡಿದ್ದಾರೆ ಸ್ಟಾರ್ಟಿಂಗ್ಗೆ ಆ ಬಾಂಡ್, ಅದನ್ನು ಇಟ್ಕೊಂಡು ಮೂರು ಲಕ್ಷ ದುಡ್ಡು ಕೊಟ್ಟಿದ್ದಾರೆ.
ಅಯ್ಯೋ. ಹ್ಞೂ. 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 ಹಾಂ.
ಮತ್ತು ನೀವು ಮಾಡಿಸಮ್ಮ ಇನ್ಸೂರೆನ್ಸ್ ಅಂತೇಳಿ ನಮ್ಮ ಅಮ್ಮಂಗೂ ಇನ್ಸೂರೆನ್ಸ್ ಮಾಡ್ಸಿದ್ದಾರೆ. ಅದು ಹದಿನೈದು ವರ್ಷಕ್ಕಂತೆ ಸರ್, ಹದಿನೈದು ವರ್ಷ ಕಟ್ಟೋದು, ಐದು ವರ್ಷ ಕ್ಲೈಮ್ ಅಂತೇಳಿ ಇಪ್ಪತ್ತು ವರ್ಷಕ್ಕೆ ದುಡ್ಡು ಎತ್ಕೋಬೇಕಂತೆ ಸರ್ ಅದನ್ನ ಇನ್ಸೂರೆನ್ಸ್ ಬಾಂಡನ್ನ.
ಹ್ಞೂ. ಎಷ್ಟು ವರ್ಷಕ್ಕೆ?
ಅದು ವಾರ ವಾರ ಹದಿನೈದು ವರ್ಷ ಕಟ್ಟಬೇಕಂತೆ ಸರ್.
ಹ್ಞೂ.
ಇನ್ನು ಐದು ಇನ್ನು ಐದು ವರ್ಷ ಬಿಟ್ಟು ನಾವು ಇಪ್ಪತ್ತು ವರ್ಷಕ್ಕೆ ದುಡ್ಡು ಎತ್ಕೋಬೇಕಂತೆ ಸರ್, ಅದು ಕೊಡ್ತಾರಂತೆ.
ಹದಿನೈದು ವರ್ಷ ಕಟ್ಟೋದು, ಐದು ವರ್ಷ ಅಂದರೆ ಇಪ್ಪತ್ತು ವರ್ಷ, ಒಟ್ಟು ಇಪ್ಪತ್ತು ವರ್ಷ ಆಮೇಲೆ ಬಾಂಡ್ is ಇದು ಇಸ್ಕೊಳ್ಳೋದು, ದುಡ್ಡು ಇಸ್ಕೊಳ್ಳೋದು.
ಅದನ್ನೇ ಬಾಂಡ್ ದುಡ್ಡು ಎತ್ಕೊಳ್ಳೋದಂತೆ ಸರ್ ಅದನ್ನು.
ಹದಿನೈದು ವರ್ಷ ದುಡ್ಡು ಕಟ್ಟಬೇಕು.
ಹದಿನೈದು ವರ್ಷನೂ ಈ ವಾರ ವಾರ ನೂರು ಈಗ ನೂರು ನೂರು ರೂಪಾಯಿ ಕಟ್ಕೊಂಡು ಹೋಗ್ತಿದ್ದೀವಲ್ಲ ಸರ್.
ಇವ್ರು ಏನಮ್ಮ, ಇವ್ರಿಗೇನಮ್ಮ ಬಂದಿದೆ ಇವ್ರಿಗೆ ರೋಗ? ಹ್ಞೂ, ಇಷ್ಟೊಂದು ಸುಲಿಗೆ ಮಾಡ್ತಾವ್ರಲ್ಲ. ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ ಈ ಥರ ಎಲ್ಲ ತಪ್ಪು ನಡೀತಾ ಇದೆ ಅಂತ?
ಸರ್ ನಾವು ನಿಮ್ಮ news ಎಲ್ಲ ನೋಡ್ತಿದ್ದೀವಿ ಸರ್ ಡೈಲಿನ.
ಹ್ಞೂ
ಮತ್ತು ನಮ್ಮ ನಮ್ಮದು ಒಂಚೂರು ಜಮೀನ್ದು ಕೋರ್ಟೊಂದು ಕೇಸ್ ಇದೆ ಸರ್. ಅವ್ರು ಲಾ ನೀವು ನಿಮ್ದು ವೀಡಿಯೋ ನೋಡಿದ್ಮೇಲೆ ನಮ್ಮ ಲಾಯರ್ ಹತ್ರ ಈ ಥರ ಕೇಳಿದೆ ಸರ್.
ಹ್ಞೂ
ಅವ್ರು ನಮಗೆ ಮಾಹಿತಿ ಈ ಥರ ಕೊಟ್ಟರು. ಮತ್ತು ನಿಮ್ಮ news ಯಾರು ನಿಮಗೆ ಮಾ ಹೇಳೋರು ಈ ಥರ ಸ ಎಸ್ ಪಿ I ಕೆಲಸ ಮಾಡಿರೋರು ಎಲ್ಲರದು ಕೇಳ್ಕೊಂಡು ಸರ್. ಕೇಳಿ ಈ ಥರ ನಾವು ನಮ್ಮ ಅಮ್ಮನ ಕೇಳ್ದೋ, ನಮ್ಮ ಅಮ್ಮಂಗೆ ಸರಿ ಲೆಕ್ಕ ಹಾಕೋಕ್ಕೂ ಬರ್ತಿಲ್ಲ. ಅವ್ರು ಹೇಳಿದ್ರು ಎರಡು ಸಾವಿರದ ಆರುನೂರ ಎಪ್ಪತ್ತೇನೋ ಕಟ್ಟಬೇಕು ಅಂತ. ನಾನು ಮೂರು ಮೂರು ಸಾವಿರ ಕಟ್ಟು, ನಿನ್ನ ದುಡ್ಡು ಬ ಸಾಲದಲ್ಲಿ ಹಂಗೆ ವಜಾ ಆಗೋಯ್ತದೆ, ಜಾಸ್ತಿ ದುಡ್ಡು ಕಟ್ಸ್ಕೊಂಡ್ರೆ ಬೇಗ ಕ್ಲಿಯರ್ ಆಯ್ತದೆ ಅಂತ ಹೇಳಿದ್ರು.
ಹ್ಞೂ
ನಾನು ಅವರೆಲ್ಲ ಕಟ್ತಿದ್ದಾರೆ, ನಾನು ಕಟ್ತಾಯಿದ್ದೀನಿ ಅಂತ ನಮ್ಮಮ್ಮ ಅಂತು. ನೀನು ಕೇಳವ್ವ, ನನಗೆ ಗೊತ್ತಾಗೋದಿಲ್ಲ ಬಂದು ಅಂತ.
ಹ್ಞೂ ಪಾಪ ಏನೂ ಗೊತ್ತಿಲ್ಲ ಅವ್ರಿಗೆ. ಹ್ಞೂ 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 ಹ್ಞೂ
ಗೊತ್ತಿಲ್ಲ ಸರ್ ಅವ್ರಿಗೆ. ಇವ್ರು ಸಂಘದವರೆಲ್ಲ ಗುಂಪು ಮಾಡಿ ಈಗ ಸರ್ ಇನ್ನೊಬ್ಬರು ಸದಸ್ಯರಿದ್ದಾರೆ, ಅವರು ನಾಲ್ಕು ಲಕ್ಷ ಎತ್ಕೊಂಡಿದ್ದಾರೆ, ಅವರು ಮೂರುವರೆ ಸಾವಿರ ಕಟ್ತಿದ್ದಾರೆ.
ಹ್ಞೂ ಹಾಂ
ನಮ್ಮಮ್ಮ ಮೂರು ಲಕ್ಷ ಎತ್ಕೊಂಡಿದ್ದಾರೆ, ಮೂರು ಸಾವಿರ ಕಟ್ತಿದ್ದಾರೆ.
ಹ್ಞೂ ಏನು ಒಬ್ಬೊಬ್ರಿಗೂ ಒಂದೊಂಥರನಾ?
ಅವ್ರು ಕೇಳಿದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ.
ಈ ಹುಚ್ಚು ಬಂದ್ಬಿಟ್ಟಿದೆ ಇವ್ರಿಗೆಲ್ಲ ಅಂತ, ಒಂದೊಂದು ಕಡೆ ಒಂದೊಂದು ಕಾನೂನು ಮಾಡ್ಕೋತಾರಲ್ಲ ಇವ್ರಿಗೆಲ್ಲ ಅಂತ.
ಇದು ಅದನ್ನ ಕರೆಕ್ಟಾಗಿ ಕೇಳಬೇಕು.
ಯಾರು ಹೊಡೆಯಕ್ಕೆ ಬಂದಿರೋರು? ಯಾರಲ್ಲಿ ಹೊಡೆಯಕ್ಕೆ ಬರ್ತಿದ್ದಲ್ಲ ಅವರು?
ಒಡೆಯಕ್ಕೆ ಬಂದಿದ್ದವರು ನಮ್ಮೂರವರೇ ಸರ್, ಸಂಘದ ಸದಸ್ಯರು ಸರ್ ಒಡೆಯಕ್ಕೆ ಬಂದಿರೋದು. ಆ ಯಮ್ಮ ಕೇಳಬೇಕಿತ್ತು ಸರ್, ಎಸ್ ಪಿನೂ ಸುಧಾ ಮಾತಾಡಿಲ್ಲ. ಈಗ ಕರ್ಸಿದಾರೆ ಸರ್ ಮಾತಾಡೋಕ್ಕೆ, ಅವರು ಸುಧಾ ನಮಗೆ ಮಾಹಿತಿ ಕೊಟ್ಟಿಲ್ಲ. ನಮ್ಮೂರವ್ರನ್ನೇ ನಮ್ಮ ಅಮ್ಮನ ಮೇಲೆ ಜಗಳಕ್ಕೆ ಬಿಟ್ಟಿದ್ದಾರೆ ಸರ್. ಕೇಳಿ ನೀವು ಮಾತಾಡಿ, ನೀವು ಜಸ್ಟ್ ಕೇಳಿ ಕಟ್ತಾರೆ ಅಂತ ಹೇಳಿ.
ಹ್ಞೂ ಒಟ್ಟಿನಲ್ಲಿ ಸಂಬಂಧಗಳನ್ನ ಹಾಳು ಮಾಡೋದು, ಊರು ಹಾಳು ಮಾಡೋದು ಧರ್ಮಸ್ಥಳ ಸಂಘದ ಕೆಲಸ ಹತ್ರ ಆಗ್ಬಿಟ್ಟಿದೆ.
ಹೌದು ಸರ್, ಹೌದು ಸರ್. ಅದನ್ನು ಕೇಳಕ್ಕೆ ಹೋದರೆ ಅವರು ನೀನು ಸಂಘದವ್ರು ದುಡ್ಡು ಕೊಟ್ಟಿದ್ದಾರೆ, ಧರ್ಮಸ್ಥಳ ಸಂಘದಿಂದ ದುಡ್ಡು ಕೊಟ್ಟಿದ್ದಾರೆ, ಬ್ಯಾಂಕಿಂದ ದುಡ್ಡು ಕೊಟ್ಟಿದ್ದಾರೆ ಅಂತ ಇವತ್ತು ಗೊತ್ತಾಯ್ತಾ? ಅವತ್ತು ಸಂಘದವ್ರು ದುಡ್ಡು ಕೊಟ್ಟಿದ್ರು, ಅವತ್ತಿಂದ ಏನು ಮಾಡ್ತಿದ್ದೆ ಕೇಳೋಕ್ಕೆ ಸರ್?
ಹ್ಞೂ ಹ್ಞೂ ಅಲ್ಲ, ಅವತ್ತು ಗೊತ್ತಿರ್ಲಿಲ್ವಲ್ಲ ನಮಗೆ, ಅವತ್ತು ಗೊತ್ತಿಲ್ಲ, ಇವತ್ತು ಕಳ್ತನ ಅಂತ ಗೊತ್ತಾಗಿದೆ ಕೇಳ್ತಾ ಇದ್ವಿ.
ಈ ಮಾತೆಲ್ಲ ಇವ್ರು ಕೇಳಬೇಕಲ್ಲ
ಅವತ್ತು ಗೊತ್ತಿದ್ರೆ ತಗೋತಾನೆ ಇರ್ಲಿಲ್ವಲ್ಲ ನಾವು ಈ ಥರ ಅಂತ ಇದ್ದಿದ್ರೆ.
ಈ ಅದು ಇಷ್ಟು ಮಾತು ಹೇಳಿದ್ದಕ್ಕೆ ಸರ್ ಅವರು ನಮ್ಮ ಅಮ್ಮನ ಮೇಲೆ ಜಗಳ ಮಾಡಿರೋದು ಸರ್. ಯಾಕೆ ಎತ್ಕೊಂಡೆ ನೀನು ಮೂರು ಲಕ್ಷ, ಇಷ್ಟು ದಿನ ಗೊತ್ತಿರಲಿಲ್ವಾ ಕಟ್ಕೊಂಡು ಹೋಗ್ತಿರೋದು?
ಹ್ಞೂ
ನೀನು ಒಂದೊಂದು ಹತ್ತು ಹತ್ತು ರೂಪಾಯಿ ದುಡ್ಡು ಕಟ್ತಾ ಇದೆಯಲ್ವ, ನಾವೇ ಗುಂಪಿನಲ್ಲೇ ಒಂದೊಂದು ಸಾವಿರ ದುಡ್ಡು ಎಷ್ಟು ದುಡ್ಡು ಆಗೈತೆ ನಿನ್ಗೆ ಬಿಸಾಕ್ತೀನಿ, ಇವತ್ತೇ ಸಂಘ ಕಟ್ಟು, ಲೋನ್ ಕಟ್ಟು, ನೀನು ಯಾಕೆ ಎತ್ಕೊಂಡಿಲ್ಲ, ಸತ್ತೋಗು, ನನ್ನ ದುಡ್ಡು ಕ್ಲಿಯರ್ ಆಗುತ್ತೆ, ಮನ್ನಾ ಆಗುತ್ತೆ, ನಮ್ಮ ಸಾಲ ನಮ್ಮ ಸಂಘಕ್ಕೆ ಒಳ್ಳೆ ಕ್ರೆಡಿಟ್ ಬರುತ್ತೆ ಸರ್.
ಹಂಗಂತಾರ,
ಸದಸ್ಯರು ಹೇಳ್ತಿರೋದು ಸರ್ ಇದನ್ನ.
ನೀನು ಸತ್ತೋಗ್ಬಿಡು ಅಂತ.
ನಮ್ಮ ಅಮ್ಮನೇ ಸತ್ತೋಗ್ಬೇಕಂತೆ, ಯಾವ್ದಾದ್ರು ಪಾ ಕಾವಲ್ ಕಾವಲಿಗೆ ಬಿದ್ದು ಸಾಯಿ, ನೇಣು ಹಾಕೊಂಡು ಸಾಯಿ, ಇಲ್ಲಾಂದರೆ ಅವ್ರ ಇವ್ರ ಹತ್ರ ಹೋಗಿ ತಂದು ಕೊಟ್ಟು ಇದೇ ಥರ ಮಾತಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಕೇಳಿ ಸರ್ ಅದನ್ನ ನೀವು ಮಾ ಈ ವಿಡಿಯೋನ. ಅದು ಸರ್ ಇಷ್ಟೆಲ್ಲ ಮಾತಾಡೋರ್ಗು ಇವ್ರು ಕೂತ್ಕೊಂಡು ಫೋನ್ ನೋಡ್ಕೊಂಡು ಕೂತಿರೋರು, ಇವ್ರು ಏನು ಮಾಡ್ತಿದ್ರು ಸರ್ ಅವರು?
ಅಲ್ಲ, ಇವರು ಕಳ್ಳರೇ ಅಲ್ವಾ? ಕಳ್ಳರ ಗ್ಯಾಂಗ್ಲೇ ದೊಡ್ಡ ಕಳ್ಳ ಇವನು ಅವರು.
ಹಾಂ, ಕೇಳಬೇಕಿಲ್ವ ಸರ್? ಯಾರು ಅವು ಆ ಯಮ್ಮ ಎದ್ದು ಒಂದು ಮಾತು ಹೇಳಿಲ್ಲ ಸರ್.
ಹ್ಞೂ
ಇವ್ರು ಹೇಳ್ಬೋದಿತ್ತು ಸದಸ್ಯರನ್ನ. ಎಷ್ಟು ಚೂ ಬಿಟ್ಟಿದ್ದಾರೆ ನೋಡಿ ಸರ್ ಸದಸ್ಯರನ್ನ.
ಹ್ಞೂ
ಎಲ್ಲಿ ಕೇಳಿಬಿಟ್ರೆ ಎಲ್ಲಿ ನಮಗೆ ಗೊತ್ತಾಗೋಗುತ್ತೆ ಅನ್ಯಾಯ, ಒಬ್ರಿಗೆ ಗೊತ್ತಾದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ರೆ ಬಿಟ್ಬಿಡ್ತಾರೆ, ನಮ್ಮದು ತಪ್ಪು ಬರುತ್ತಲ್ಲ ಅಂತ ಜನಗಳನ್ನೇ ಎಷ್ಟು ಥರ ಮಾಡಿದ್ದಾರೆ ನೋಡಿ ಸರ್ ಇವರು ಸಂಘದವರು.
ಹ್ಞೂ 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 ನಿಮ್ಮ ಗ್ರೂಪಲ್ಲಿ ಎಷ್ಟು ಜನ ಇದ್ದಾರೆ ನಿಮ್ಮ ಗುಂಪಲ್ಲಿ?
ನಿನ್ನೆ ನಾವು ಹತ್ತು ಜನ ಇದ್ದಾರೆ ಸರ್.
ಹತ್ತು ಜನದಲ್ಲಿ ಯಾರ್ಯಾರಿಗೆ ಈ ಲೆಕ್ಕ ಗೊತ್ತಾಯಿತು?
ಈ ಲೆಕ್ಕನ ಸರ್, ನಾನು ಮಂಗಳವಾರ ಹೋಗಿ ಬುಧ ಬುಧವಾರ ಲೋನ್ ಕಟ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಂಗಳವಾರ ಹೋಗಿ ಮೂರು ಜನಕ್ಕೆ ನಾನು ಮುಂಚೆನೇ ಹೋದ ವಾರದಿಂದನೇ ಎರಡು ವಾರ ಮುಂಚೆನೇ ನಮ್ಮ ಅಮ್ಮಂಗೆ ಕಟ್ಟಬೇಡ ಕಣಮ್ಮ, ನೀನು ಈ ಥರ ಹೇಳು ಸದಸ್ಯರಿಗೆಲ್ಲವ ಅಂತೇಳಿ ಅವ್ರಿಗೆಲ್ಲ ನಿಮ್ಮ ನಿಮ್ಮದು news ಇರೋದೆಲ್ಲ ಪ್ರತಿಯೊಂದು ವೀಡಿಯೋ ಕಳ್ಸಿದ್ದೀನಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಸ್ ಪಿಗೂ ಕಳ್ಸಿದ್ದೀನಿ ಸರ್, ನಮ್ಮೂರವರೇ ಗೊತ್ತಿರೋರೇ ಅಲ್ವಾ ಅಂತೇಳಿ ಎಸ್ ಪಿಗೂ ಸುಧಾ ವೀಡಿಯೋ ಎಲ್ಲ ಕಳ್ಸಿದ್ದೀನಿ ಸರ್.
ಹ್ಞೂ
ಮತ್ತು ನಿನ್ನೆ ವಿಧಾನಸಭಾದಲ್ಲಿ ನಡೆದಿದೆಯಲ್ಲ ಅದನ್ನು ಸುಧಾ news ಕಳ್ಸಿದ್ದೀನಿ ಸರ್.
ಹ್ಞೂ
ಮೊನ್ನೆ ತೀರೋಗಿದ್ದಾರಲ್ಲ ಸರ್, ಆ ಹುಡುಗಿಗೆ ಕೋಲಾರ ಹುಡುಗಿನೂ ಇದು
ಅದಕ್ಕೆ ಅವರೇ ಸಿಟ್ಟಿಗೆ ಅದಕ್ಕೆ ಅವ್ರು ಸಿಟ್ಟಾಗಿರೋದು. ಈ ಥರ ಎಲ್ಲ ಕಳಿಸ್ಬಿಡ್ತಾವಳೆ, ಜನಗಳಿಗೆ ಅವೇರ್ನೆಸ್ ಬಂದ್ಬಿಡುತ್ತೆ, ಆಮೇಲೆ ಕಟ್ಟು ನಿಲ್ಲಿಸ್ಬಿಡ್ತಾರೆ ಅಂತ ಇವಾಗ ನಿಮ್ಮಮ್ಮನ ಮೇಲೆ ಹಲ್ಲೆ ಮಾಡಕ್ಕೆ ಬಂದವ್ರೆ.
ಹ್ಞೂ ಸರ್. ಹಾಂ ಸರ್, ಹೇಳ್ತಾರೆ ಸರ್, ಯಾವನೋ ಲೋಫರು ಯಾವನೋ ಲೋಫರು ಫೇಕ್ news ಹಾಕಿರೋದಕ್ಕೆ ಅದನ್ನೇ ನಂಬ್ಕೊಂಡು ನೀನು ಬಂದಿದ್ಯಲ್ಲ ಕೇಳೋಕ್ಕೆ, ಇಷ್ಟು ದಿನ ಎಲ್ಲೋಗಿದ್ದೆ ನೀನು, ನಮ್ಮ ಮನೆ ಹಾಳು ಮಾಡಕ್ಕೆ ಬಂದಿದ್ಯಾ, ನಮ್ಮ ಮನೇಲಿ ಸಂಘ ಮಾಡ್ಕೊಂಡು ನಮ್ಮ ಮನೆ ಹಾಳು ಮಾಡಕ್ಕೆ ಬಂದಿದ್ಯಾ, ಇಷ್ಟು ದಿನ ಎಲ್ಲೋಗಿದ್ದೆ ನೀನು ಕೇಳೋಕ್ಕೆ.
ಹ್ಞೂ
ಸದಸ್ಯರು ಸರ್ ಈ ಮಾತೆಲ್ಲ ಕೇಳಿರೋದು.
ಆಯ್ತಮ್ಮ, ಈಗ ಫೇಕ್ ನ್ಯೂಸೇ ಆದರೆ ಲೆಕ್ಕ ಕೇಳಕ್ಕೇನಂತೆ? ಲೆಕ್ಕ ಫೇಕಾ? ಫೇಕ್ ಫೇಕ್ ಆಗಿರೋದಕ್ಕೆ ತಾನೇ ಅವರು ಬಂದು ಹೊಡಿತಾ ಇರೋದು.
ಹೌದು.
ಲೆಕ್ಕ ಕೊಡ್ಬೇಕಾಗಿತ್ತಲ್ವಾ?
ಈಗ ಎಲ್ಲ ಕೇಂದ್ರದಲ್ಲೂ ಸರ್ ಒಂದು ತಿಂಗಳು ಕಟ್ಟಲಿಲ್ಲ ಅಂದರೆ ಅದಕ್ಕೆ ಬಡ್ಡಿ ಹಾಕ್ತಾರೆ, ಓಡಿ ಹಾಕ್ತಾರೆ. ಆಯ್ತು ಇವತ್ತು ಕಟ್ಟೋಕ್ಕಾಗಿಲ್ವಮ್ಮ ಇನ್ನೊಂದು ವಾರ ಕಟ್ಟಿ ಅಂತ ಹೇಳ್ತಾರೆ, ಸ್ಟೇಟ್ಮೆಂಟ್ ಕಳಿಸ್ತಾರೆ ಕಟ್ಟಲಿಲ್ಲ ಅಂತಂದರೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಅದು ಹೆಂಗೆ ಎದುರಿಸಿದ್ದಾರೆ ಸರ್? ನಿಮ್ಮ ನಮ್ಮ ಹತ್ತು ಜನದ್ದು ಸಿವಿಲ್ ಹಾಳಾಯ್ತದೆ, ಒಬ್ಬರು ಕಟ್ಟಲಿಲ್ಲ ಅಂತಂದರೆ ನಾವು ಬೇರೆ ತಾವು ಸಾಲ ಎತ್ಕೋಬಾರ್ದಾ?
ಹ್ಞೂ
ನನ್ನ ಮಕ್ಳು ಮದುವೆಗೆ ನನ್ನ ವೈ ಈಗ ಈಗ ಕೇಳ್ತಾರೆ ಸರ್.
ಸಿಬಿಲೇ ಇಲ್ವಲ್ಲಮ್ಮ, ಸಿಬಿಲೇ ಇಲ್ಲ, ಕಳ್ಳರದು ಇದು. ಬ್ಯಾಂಕಿಗೆ ಹೋಗ್ತಿಲ್ವಲ್ಲ ಸರಿಯಾಗಿ. ಸಿಬಿಲ್ ಹಾಳಾಗಬೇಕು ಅಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಕೇಳಿ ನೋಡೋಣ.
ಓಕೆ, ಅದನ್ನೇ ಸರ್ ನಾನು ಕೇಳಿದ್ದು, ನೀನೇ ಹೋಗಿ ತಗೊಂಡು ಬರೋಗಮ್ಮ ಬ್ಯಾಂಕಲ್ಲಿ, ಕ್ಯಾರ್ಪೇಟೆಯಲ್ಲಿ ಬ್ಯಾಂಕ್ ಅದು ಟ್ರಸ್ಟ್ ಅಂತಿದೆ ಸರ್.
ಹ್ಞೂ
ನಾಳೆ ವೀಡಿಯೋ ಮಾಡಿ ಹಾಕ್ತೀನಿ ಸರ್ ನಿಮಗೆ ಆ ಟ್ರಸ್ಟ್ನ ಯಾವ ಥರ ನಡೆಸ್ತಿದ್ದಾರೆ ಅಂತ. ಇಷ್ಟು ಗಲಾಟೆ ಆಗ್ತಿದೆ ಸರ್. ಕೆ ಆರ್ ಪೇಟೆಯಲ್ಲಿ ಓಪನ್ ಮಾಡ್ಕೊಂಡಿದ್ದಾರೆ. ನಾನು ಕಂಪ್ಲೇಂಟ್ ಕೊಡೋದಂತ ಹೋಗಿದ್ದೆ ಸರ್ ಕೆ ಆರ್ ಪೇಟೆಗೆ, ಓಪನ್ ಮಾಡ್ಕೊಂಡಿದ್ದಾರೆ ಸರ್.
ಏನು ಓಪನ್ ಮಾಡ್ಕೊಂಡಿದ್ದಾರೆ ಕೆ ಆರ್ ಪೇಟೆಯಲ್ಲಿ? ಏನು ಓಪನ್ ಮಾಡ್ಕೊಂಡಿದ್ದಾರೆ?
ಗ್ರಾಮಾಭಿವೃದ್ಧಿ ಟ್ರಸ್ಟ್ ಅಂತ ಓಪನ್ ಮಾಡ್ಕೊಂಡಿದ್ದಾರೆ ಸರ್. ಅದು ಬ್ಯಾಂಕ್ ಅಂತ ಸರ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೇಳಬೇಕಂತೆ.
ಹ್ಞೂ ಆಯಿತು, ಕೇಳಿ, ಕೊಡಬೇಡ ಅಂತ ಹೇಳಿರ್ತಾರೆ, ಕೇಳಿ ನೋಡಿ ಅದನ್ನು ಬ್ಯಾಂಕಲ್ಲಿ ಹೋಗಿ ಕೇಳಿ.
ಇವರು ವಾರ ವಾರ ಬಂದು ಕೇಳ್ತೀವಿ ಸರ್, ಕೇಳ್ತೀವಿ ಸರ್.
ಹ್ಞೂ ಈಸ್ಕೊಳ್ಳೋವರೆಗೂ ಕೊಡಬೇಡಿ.
ಅದನ್ನೆಲ್ಲ ಕೇಳಿದ್ಕೆ.
ಈ ಥರ ಹಲ್ಲೆ ಮಾಡಿದ್ರೆ ಸಂಬಂಧಪಟ್ಟವ್ರಿಗೆ ನಾನು ಕಳಿಸ್ತೀನಿ.
ಹಾಂ
ಹ್ಞೂ ಈ ಥರ ಹಳ್ಳಿ ಹೆಣ್ಮಕ್ಳು ಸೇರ್ಕೊಂಡು ಹೆಣ್ಮಕ್ಳು ಹೊಡಿತಾ ಇದ್ದಾರೆ ಇದೇನಾ ಅಂದ್ಬಿಟ್ಟು ಕಳಿಸ್ತೀನಿ.
ಹಾಂ ಹ್ಞೂ
ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಯಾರಮ್ಮ?
ಮಂಜುನಾಥ್ ಅಂತ ಸರ್, ಎಚ್ ಟಿ ಮಂಜುನಾಥ್ ಅಂತ.
ಹ್ಞೂ ಅಲ್ಲಿ ಎಸ್ ಪಿ ಮತ್ತು ಕಮಿಷನರ್ ಏನಾದ್ರು ಗೊತ್ತಾ ನಿಮಗೆ?
ಕಮಿಷನರು ಸರ್ಕಲ್ ಅವ್ರು ಗೊತ್ತು ಸರ್, ಇನ್ಸ್ಪೆಕ್ಟ್ರು ಆನಂದ್ ಗೌಡ.
ಆಯಿತು, ಇರಲಿ ಇಲ್ಲಿ ಮಾಡ್ತೀನಿ. ಈಗ ಲೆಕ್ಕ ಕೇಳಿದೆ ಕೊಟ್ಬಿಡಿಯಮ್ಮ. ಇವರು ನಿಮ್ಮ ಊರ್ನ ಊರ್ನೇ ಹಾಳು ಮಾಡೋದಕ್ಕೆ ಧರ್ಮಸ್ಥಳ ಸಂಘ ನಿಂತ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಈ ದೃಶ್ಯ ನೋಡಿದ್ರೆ. ಹಿಂಗೆಲ್ಲ ಹಲ್ಲೆ ಮಾಡಬಾರ್ದು.
ಆಮೇಲೆ ಸರ್ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದಿದ್ದಕ್ಕೆ ಹಾಂ ಕಂಪ್ಲೇಂಟ್ ಕೊಡ್ತೀನಿ ಅಂದಿದ್ದಕ್ಕೆ ಆ ಈ ಸಂಘದಲ್ಲಿ ಇದ್ರಲ್ಲ ಒಬ್ಬರು ಸದಸ್ಯರು ಮತ್ತೆ ಕಾಲ್ ಮಾಡಿದ್ದಾರೆ, ನೀನು ಕಂಪ್ಲೇಂಟ್ ಎಲ್ಲ ಕೊಡೋಕೆ ಹೋಗಬೇಡ, ಊರಲ್ಲೇ ಬಂದು ಅವರೇನೋ ಕೋಪದಲ್ಲಿ ಎರಡು ಮಾತಾಡಿದ್ದಾರೆ, ನೀನು ಕಂಪ್ಲೇಂಟ್ ಕೊಡೋಕೆ ಹೋಗಬೇಡ, ಬಂದು ಕುತ್ಕೊಂಡು ಬಗೆಹರ್ಸೋಣ, ನಿನಗೆ ಸ್ಟೇಟ್ಮೆಂಟ್ ಅಲ್ವಾ, ಬಂದು ದುಡ್ಡು ಕಟ್ಟು, ನಾನು ಇಸ್ಕೊಡ್ತೀನಿ ಸ್ಟೇಟ್ಮೆಂಟ್.
ಹ್ಞೂ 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 ದುಡ್ಡು ಕಟ್ಟೋದಲ್ಲ, ಸ್ಟೇಟ್ಮೆಂಟ್ ಫಸ್ಟು ಸ್ಟೇಟ್ಮೆಂಟ್ ಕೊಡು, ಆಮೇಲೆ ದುಡ್ಡು ಕಟ್ಟೋದು.
ಅವ್ರು ಮೇಡಮ್ಮ ಬರ್ತಾರೆ, ಅವ್ರು ಸೋಮವಾರ ಬಂದಾರಂತೆ.
ಮತ್ತೇನು ದುಡ್ಡು ಕಟ್ಟಿಸ್ಕೊಳ್ಳೋದು ಇವರು? ಅಲ್ಲ, ಅಕಸ್ಮಾತ್ ನಾವು ಹೊಡೆದ್ಬಿಟ್ಟು ಪ್ರಾಣ ಹೋಗಿದ್ರೆ ಯಾರು ಜವಾಬ್ದಾರಿ?
ಹಾಂ,
ಹಿಂಗೆಲ್ಲ ಇಷ್ಟೂ ಜನ ಬಂದು ತುಂಬಿಕೊಂಡು, ಏನಮ್ಮ ಒಬ್ಬ ಹೆಂಗಸ್ಗೆ ಇಷ್ಟೂ ಜನ ಮನೆಗೆ ಬಂದು ನುಗ್ಗಿ ಈ ಥರ ಗಲ್ ಹಲ್ಲೆ ಮಾಡಿ ಗಲಾಟೆ ಮಾಡ್ತಾರೆ ಅಂದರೆ,
ಅಯ್ಯೋ ಅವೆಲ್ಲ ಗೊತ್ತಿಲ್ಲ ಸರ್. ಶುಗರು ಜಾ ನಮ್ಮ ಅಮ್ಮಂಗೆ ಹ್ಞೂ
ಗಲಾಟೆ ಮಾಡಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಹೆಂಗಮ್ಮ ಬದುಕೋದು?
ಶುಗರ್ ಇದೆ ಸರ್ ನಮ್ಮ ಅಮ್ಮಂಗೆ. ಹೇಳಿದ್ರೆ ಅರ್ಥನೇ ಮಾಡ್ಕೊತಿಲ್ಲ ಸರ್. ಶುಗರ್ ಇದೆ ನಮ್ಮ ಅಮ್ಮಂಗೆ ಸರ್, ಆಸ್ಪ ಜಾಸ್ತಿ ಉಸಿರು ಮೇಕಾಗಿ ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ದು ಬಂದೆ ಸರ್ ಸಾಯಂಕಾಲ.
ಹ್ಞೂ
ಆದ ತಕ್ಷಣ ಫೋನ್ ಮಾಡಿದ್ದಾರೆ, ಓ ಈ ಥರ ಯಾಕೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀರಾ, ಹಿಂಗೆ ಏನಾಗಿದೆ, ಇಷ್ಟೆಲ್ಲ ಜಗಳ ಆಡಿದ್ದಾರೆ, ಏನೋ ಒಂದು ಮಾತಾಡ್ಬಿಟ್ಟಿದ್ದಾರೆ, ಹೋಗಬೇಡಿ ಬನ್ನಿ ಅಂತ.
ಹ್ಞೂ ಹ್ಞೂ
ಮತ್ತು ಯಾರೋ ಬೀರ್ವಳ್ಳಿಯವರೊಬ್ಬರು ಮ ಪಂಚಾಯ್ತಿ ಮೆಂಬರ್ ಇದ್ದಾರೆ ಸರ್, ಅವ್ರ ಕೈಲೂ ಕಾಲ್ ಮಾಡಿಸಿದ್ದಾರೆ.
ಹ್ಞೂ
ನನ್ನ ತಮ್ಮಂಗೆಲ್ಲ ನಾಮಿನಿ ನನ್ನ ತಮ್ಮ ಹಾಕಿದ್ದಾನೆ ಸರ್ ಸೈನ್.
ಅಲ್ಲಪ್ಪ, ಯಾರ್ಯಾರು ನಿಮಗೆ ಫೋನ್ ಮಾಡ್ತಾರೆ ಅವ್ರುಗಳಿಗೆ ಈ ಈ ವಿಷಯ ಗೊತ್ತಿಲ್ವ ಅವ್ರಿಗೆ? ಇಷ್ಟೊಂದೆಲ್ಲ ಅಕಸ್ಮಾತ್ ಹೊಡೆದ್ಬಿಟ್ರೆ ಏನು ಮಾಡ್ಬೇಕಾಯ್ತು?
ವೀಡಿಯೋ ಕಳಿಸಿದ್ದೀನಿ ಏನೋ.
ಊರಲ್ಲಿ ಇರುವಂಥ ಹೆಣ್ಮಕ್ಳನ್ನ ಕಾಪಾಡೋ ಜವಾಬ್ದಾರಿ ದೊಡ್ಡ ದೊಡ್ಡವ್ರದ್ದಾಗಿರುತ್ತೆ ತಾನೆ. ನೀವು ರೌಡಿಗಳ ಥರ ಬಂದು ಇಷ್ಟೊಂದು ಜನ ಮನೆ ನುಗ್ಗಿದ್ರೆ ನಿಮ್ಮ ತಾಯಿ ಹೆಂಗೆ ಉತ್ತರ ಕೊಡ್ತಾರೆ ಅವ್ರಿಗೆಲ್ಲ?
ಹೌದು ಸರ್.
ನೆಕ್ಸ್ಟ್ ಆ ಪರಿಸ್ಥಿತಿ ಏನಾಗ್ಬೇಡ ಅಕಸ್ಮಾತ್ ಏನಾದರೂ?
ನೋಡಿ ಸರ್,
ಹ್ಞೂ
ಕೇಳಿದ್ದು ಸರ್, ನಾನು ಸಮಾಧಾನವಾಗೇ ಕೇಳ್ತಿದ್ದೀನಿ ಸರ್.
ಹ್ಞೂ
ಆಯಿತು ಕಟ್ ನಾನು ಕಟ್ಟಲ್ಲ ಅಂತ ಹೇಳ್ತಿಲ್ಲ ಸರ್, ನನಗೆ ತಿಂಗಳ ವಾರ ವಾರ ಕಟ್ಟೋಕ್ಕಾಗಲ್ಲ, ಮೂರು ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನನ್ನ ತಮ್ಮ ಗಾರೆ ಕೆಲಸ ಮಾಡ್ತಿದ್ದ ಸರ್, ಇವಾಗ ಗಾರ್ಮೆಂಟ್ಸ್ಗೆ ಹೋಗಿ ಸೇರ್ಕೊಂಡಿದ್ದಾನೆ, ಅಲ್ಲಿ ತಿಂಗ್ಳಿಗೆ ಒಂದಪ್ಪ ಕೊಡ್ತಾರೆ.
ಹ್ಞೂ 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 ಹ್ಞೂ
ನಮ್ಮದು ಜಮೀನ್ದು ಕೋರ್ಟಿನ ಸಮಸ್ಯೆ ಆಗಿ ವಾರಕ್ಕೆ ಸರ್ ಆರು ಏಳು ಕೇಸ್ ಬೀಳುತ್ತೆ ಸರ್, ತಿಂಗ್ಳಿಗೆ ಆರು ಏಳು ಕೇಸ್ ಬೀಳುತ್ತೆ. ದುಡಿಯೋರು ಯಾರೂ ಇಲ್ಲ ಸರ್.
ಹ್ಞೂ
ನಮ್ಮ ಅಪ್ಪನೂ ಡ್ರಿಂಕ್ಸ್ ಪಾರ್ಟಿ, ನಮ್ಮ ತಾಯಿ ಅವ್ರಿಗೆ ಹಾವು ಕಚ್ಚಿದೆ ಕಾಲಿಗೆ, ಜಾಸ್ತಿ ಓಡಾಡೋಕ್ಕಾಗಲ್ಲ, ಶುಗರ್ ಪೇಷಂಟು ಸರ್.
ಹ್ಞೂ ಹ್ಞೂ ಹ್ಞೂ
ನನ್ನ ತಮ್ಮ ಒಬ್ಬನೇ, ನಮ್ಮ ಅಣ್ಣನಿಗೆ ಆಕ್ಸಿಡೆಂಟ್ ಆಗಿ ತಲೆ ಏಟಾಗಿದೆ ಸರ್.
ಹ್ಞೂ
ಅವನು ಯಾವುದಕ್ಕೂ ಇದಿಲ್ಲ ಸರ್. ನಮ್ಮ ಅತ್ತಿಗೆ ಅವು ಅವ್ರು ಬಿಟ್ಬಿಟ್ಟು ಹೊರ್ಟೋಗಿದ್ದಾಳೆ ಸರ್, ಸೈ ಅವ್ನ ತಲೆ ಏಟಾಗಿದೆ ಅಂತ.
ಹ್ಞೂ ಹಾಂ ಹ್ಞೂ
ನಮ್ಮ ಅಮ್ಮ ಒಬ್ಬರೇ ನಿಭಾಯಿಸ್ತಾರೆ, ನನ್ನ ತಮ್ಮ ನೋಡ್ಕೊತಿದ್ದಾನೆ. ಕೇಸ್ ಆಗಿದೆ ಅಂತ ನಾನು ಮಗಳು ನಾ ಎರಡು ವರ್ಷದಿಂದ ನಾನು ಇದ್ದೀನಿ ಸರ್, ಎಲ್ಲ ವ್ಯವಹಾರ ನೋಡ್ಕೊತಿದ್ದೀನಿ.
ಹ್ಞೂ ಆಯಿತು, ಇರಲಿ. ಆಯಿತು, ಇರಲಿ.
ಇದು ಮೋಸ ಅಂತ
ಲೆಕ್ಕ ಕೇಳದೆ ಕೊಟ್ಬಿಡಿ. ನೀವು ಯಾವುದಕ್ಕೂ ಯಾವುದೇ ಸಮಸ್ಯೆ ಶುರುವಾಗ್ತಿದ್ದಂಗೆ ಒಂದು ಫೋನ್ ಮಾಡಿ, ಇಲ್ಲ ಒಂದು ವಿಡಿಯೋ ಮಾಡಿ ಕಳಿಸಿ. ನಾನು ಇದನ್ನು ಟೆಲಿಕಾಸ್ಟ್ ಮಾಡಿಬಿಟ್ಟು ನಾನು ಅವರು ಸಂಬಂಧಪಟ್ಟವ್ರ ಹತ್ರ ನಾನು ಅದು ಕಳಿಸ್ಬಿಟ್ಟು ಮಾತಾಡ್ತೀನಿ.
ಹಾಂ
ಹಾಂ, ಅವ್ರು ರೌಡಿಸಮ್ ಮಾಡಲಕ್ಕ ಇರೋದು ಧರ್ಮಸ್ಥಳ ಸಂಘದವ್ರು ಅಂದರೆ ಸ್ಮೂತಾಗಿ ಮಾತಾಡ್ಬೇಕು ತಾನೆ, ಅಂತ ಹಲ್ಕ ಹಲ್ಕನ ಮಾತಾಡಿದವರು. ಹಾಂ,
ಸರ್, ಕುತ್ಕೊಂಡು ಏನು ಕೇಳಿಲ್ಲ ಸರ್. ಆ ಆ ಪಾರ್ಟಿ ಬಂದಿದ್ದಾರಲ್ಲ ಅವರು ಕೇಳಬೇಕು ಸರ್.
ಯಾರ್ಯಾರಮ್ಮ ಅಲ್ಲಿ ಬಂದವರು ಎಲ್ಲ ಹೆಸ್ರೇನಮ್ಮ? ಎಲ್ರದ್ದು ಹೆಸ್ರು ಹೇಳಿಮ್ಮ.
ಕಾವ್ಯ ಅಂತ ಸರ್ ಅವರು, ಕಲೆಕ್ಟ್ರ್ ಅಂತೆ ಸರ್ ಅವರು.
ಹಾಂ, ಆಮೇಲೆ ನೆಕ್ಸ್ಟು ಇನ್ಯಾರ್ಯಾರು ಬಂದಿದ್ರು?
ಈ ಮಾಮೂಲಿ ನಮ್ಮೂರವರೇ ಎಸ್ ಪಿ ಅಂತ ಸರ್, ರಮ್ಯಾ ಅಂತ, ಮತ್ತು ಅವ್ರು ಒಬ್ಬರೇ ಸರ್ ಕಳಿಸಿರೋದು, ಇನ್ಯಾರೂ ಬಂದಿಲ್ಲ ಸರ್ ಕೇಳೋಕ್ಕೆ.
ಹ್ಞೂ
ಬರ್ತೀನಿ ಅಂತೇಳಿ ಯಾರು ನಾಮಿನಿ ಕಾಣ್ತಿದಾರೋ ಅವ್ರನ್ನ ಹಿಡ್ಕೊಳ್ಳಿ ನೀವು, ಇವ್ರು ಅವ್ರು ನಿಮ್ಮ ಸಿವಿಲೆಲ್ಲ ಹಾಳಾಗೋಯ್ತದೆ ಅಂತ ನಮ್ಮ ಎದುರುಗಡೆನೇ ಎತ್ಕೊಳ್ತಾರೆ ಸರ್ ಫೋನಲ್ಲಿ ಅವರು.
ಹ್ಞೂ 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 ಹಾಂ ಹಾಂ ಅದೇ ಊರು ಊರನ್ನ ಸರ್ವನಾಶ ಮಾಡೋದು, ಸಂಬಂಧಗಳನ್ನು ಹಾಳು ಮಾಡೋದು, ಧಮಕಿ ಹಾಕೋದು, ರೌಡಿಸಮ್ ಮಾಡೋದು, ಹಲ್ಕ ಹಲ್ಕ ಮಾತಾಡೋದು, ಪ್ರಾಣಕ್ಕೆ ತೊಂದರೆ ಕೊಡುವಂಥದ್ದು, ಇದು ಧರ್ಮಸ್ಥಳ ಸಂಘದ ಕೆಲಸ.
ಹ್ಞೂ ಹ್ಞೂ
ನಿಮ್ ಹಾಗನ್ಸುತ್ತಾ ಹಾಗನ್ಸುತ್ತಾ ಇದು ನೋಡಿದ್ರೆ?
ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ಮನೇಲಿ ಯಾರು
ನಾನು ಹೇಳಿದ್ದೆಲ್ಲ ಸತ್ಯ ಅನ್ಸುತ್ತಮ್ಮ?
ಸರ್? ಎಷ್ಟು ಸತ್ಯ ಸರ್, ಸತ್ಯ ಸರ್, ನೂರಕ್ಕೆ ನೂರು ಸತ್ಯ. ಈ ಮನೆ ಹಾಳು ಮಾಡೋ ಕೆಲಸನೇ ಅಲ್ವಾ, ಊರೂರಿಗೆ ಎತ್ತು ಕಟ್ಟಿದ್ರೆ ಈ ಒಂದು ಕುಟುಂಬ ಎಲ್ಲಿಗೆ ಹೋಗುತ್ತೆ ಸರ್? ಇವ್ರು ಹೇಳು ಹೇಳಿದ್ರು ಸರ್, ಸತ್ಯವಾಗಿ ಹೇಳಿದ್ರು, ನೀನು ಸಾಯಿ, ನಿನ್ನ ಇಲ್ಲಿ ಕಾಲೇಜ್ ಬಿ ಸಾಯಿ, ನನ್ನ ದುಡ್ಡು ಮನ್ನಾ ಆಗುತ್ತೆ, ಸಂಘದ ದುಡ್ಡು, ನಾವು ನೆಮ್ಮದಿಯಾಗಿರ್ತೀವಿ ಸರ್, ಇದೇ ಮಾತಂದರು ಸರ್.
ಹ್ಞೂ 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 ಆ ರೆಕಾರ್ಡ್ ಇದೆಯಾ?
ಸದ್ಯದಲ್ಲ ಈ ಇವರು ಒಂದು ಮಾತು ಮಾತಾಡಿಲ್ಲ ಸರ್. ಅದೇ ಸರ್, ಈಗ ಮಾತಾಡಿದಾರಲ್ಲ ಲಾಸ್ಟಲ್ಲಿ, ಅದು ಕೇಳಿ ಸರ್, ಅದರಲ್ಲೇ ಮಾತಾಡಿದ್ದಾರೆ ಆ ಥರ.
ಹ್ಞೂ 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 ಆಯಿತು, ಇಷ್ಟೆಲ್ಲ ತೊಂದರೆ ಆಗ್ತಿದ್ದಲ್ಲ, ನಿಮ್ಮ ಊರವ್ರು ಯಾರು ಒಗ್ಗಟ್ಟಾಗಲ್ವಾ ನೀವು ಈ ವಿಷಯಕ್ಕೆ?
ಮತ್ತು ನೀವು ಯಾರ ಹತ್ರನಾದ್ರು ಹೋಗಿ ಕೊಟ್ಟು
ಹಾಂ
ಯಾರೂ ಬರಲ್ಲ ಸರ್. ಏನು ನೋಡಿ ನೋಡಿರೋ ಸರ್, ಒಬ್ಬರು ಬಂದಿಲ್ಲ ಸರ್ ಕೇಳೋಕ್ಕೆ.
ಆಯಿತು, ಏನು ಕೇಳಕ್ಕೆ ಒಬ್ಬರು ಬಂದಿಲ್ಲ ಅಂತ ತಲೆ ಕೆಡಿಸ್ಕೊಬಿಡಿ, ನಾವು ಇರ್ತೀವಿ. ನಿಮ್ಗೇನೋ ಕೇಸ್ ಹಾಕಬೇಕು ಅಂದರೆ ಎಲ್ಲ ದಾಖಲೆಗಳು ತೊಗೊಂಡು ಬನ್ನಿಮ್ಮ, ನಾವು ಕೇಸ್ ಮಾಡುವ ಕೋರ್ಟ್ ಮುಖಾಂತರ. ಹಾಂ ಹ್ಞೂ ಸರಿ.
ಸರಿ ಸರ್, ಸರಿ ಸರ್.
ನಿಮ್ಮ ಹಸ್ಬೆಂಡು
ಸರ್ ಅವರು ಇಲ್ಲೇ ಇದ್ದಾರೆ ಸರ್, ನಾವು ಇಲ್ಲೇ ಇದ್ದಾರೆ ಸರ್ ನಮ್ಮೂರಲ್ಲಿ.
ಅವ್ರ ಸಪೋರ್ಟ್ ತೊಗೊಳ್ಳಿ, ಅವ್ರದ್ದು ಕೂಡ ಸಪೋರ್ಟ್ ತೊಗೊಳ್ಳಿ, ಬನ್ನಿ ಕೇಸ್ ಹಾಕುವ.
ಹಾಂ, ಏನಾರು ಬರ್ತೀವಿ ಸರ್, ಸಪೋರ್ಟ್.
ನೀವು ಅದೆಷ್ಟು ಲಕ್ಷ ಆಗಲಿ ನೀವು ನೀವು ಲೆಕ್ಕ ಕೊಡದೆ ಕೊಡದೆ ಕಟ್ಟಕ್ಕೆ ಹೋಗ್ಬೇಡಿ, ಓಕೆನಾ? ಧರ್ಮಸ್ಥಳ ಸಂಘ ಒಂದು ಒಳ್ಳೆ ರೀತಿಯಲ್ಲಿ ಬಿಹೇವ್ ಮಾಡಬೇಕಾಗಿತ್ತು, ಬಟ್ ಈ ಥರ ಎಲ್ಲ ರೌಡಿಸಮ್ ಥರ ಮಾಡಿ ಹಾಳು ಮಾಡಿಟ್ಟು, ಹ್ಞೂ ಥೂ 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 ಅಸಹ್ಯ ಅಮ್ಮ.
ಸರಿ.
ಅಕಸ್ಮಾತ್ ಏನಾದ್ರು ವೀಕ್ ಹಾರ್ಟ್ ಅಟ್ಯಾಕ್ ಅವ್ರು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನಮ್ಮ?
ಒಂದು ಸಲ ಆಲೇ ಅಟ್ಯಾಕ್ ಆಗಿದೆ, ಒಂದು ಸಲ ಲೈಟಾಗಿ ಆಗಿದೆ ಸರ್ ನಮ್ಮಮ್ಮಂಗೆ, ಮತ್ತು ಶುಗರ್ ಪೇಷಂಟು ಸರ್ ಅವರು.
ಹ್ಞೂ
ತಕ್ಷಣ ಹೋಗಿ ಆಸ್ಪತ್ರೆಗೆ ಕರ್ಕೊ ಹೋಗಿದ್ದೀನಿ ಸರ್ ನಾನು, ಎಷ್ಟು ಅಂತ.
ಒಂದು ಕೆಲಸ ಬಿಡಿ, ಯಾರು ಈ ವಿಡಿಯೋ ಮಾಡಿದ್ಯಾರಮ್ಮ ಇದು?
ಸರ್ ನಾನೇ ಇಟ್ಕೊಂಡಿದ್ದೆ ಸರ್, ಅವ್ರು ಗಲಾಟೆಲಿ ಫೋನ್ ಕೆಳಗಡೆ ಇಟ್ಬಿಟ್ರು ಸರ್ ವೀಡಿಯೋ ಮಾಡೋನಾಗ.
ಬೇಡ, ಇನ್ಮೇಲೆ ಇಟ್ಕೊಳ್ಳಿ, ಪ್ರತಿಯೊಂದು ಬರ್ತಿದ್ದಂಗೆ ವಿಡಿಯೋ ಮಾಡಿ ಇಟ್ಕೊಳ್ಳಿಮ್ಮ, ಅದೇನಾಗುತ್ತೆ ನೋಡೋಣ.
ಹಾಂ
ಸೊ ಬನ್ನಿಮ್ಮ, ನೀವು ನಾವು ಆಫೀಸಿಗೆ ಬನ್ನಿ, ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ತೀವಿ.
ಸರಿ
ಬನ್ನಿಮ್ಮ, ಒಂಚೂರು ಸ್ಟೇಟ್ಮೆಂಟ್ ಕೊಡ್ತೀರಾ ನಮಗೆ?
ಸರಿ
ಇವ್ರು ಇಲ್ಲ ಅಂದರೆ ನೀವು ಲೈಫ್ ಟೈಮ್ ಇವ್ರು ಹಿಂಗೆ ಹೊಡೆದು ಹೊಡೆದು ಕಿತ್ಕೋತಾರೆ, ನಿಮಗೆ ಎಲ್ಲ ಬೇರೆಯವ್ರಿಗೂ ಹೊಡೆದು ಕಿತ್ಕೋತಾರೆ.
ಕೊಡ್ತೀವಿ ಸರ್.
ಇದೆಲ್ಲ ಅಂತ್ಯ ಮಾಡ್ಬೇಕು ಇವ್ರನ್ನ.
ಏನೇ ಆಗಲಿ ಸರ್, ಸರ್ ನಾ ಏನೇ ಆಗಲಿ ಅವ್ರು ಆರ್ ಬಿ ಐಯಿಂದ ಲೈಸೆನ್ಸ್ ಕೊಡಲಿ, ರೂಲ್ಸ್ ಕೊಡಲಿ, ನಾವು ಸ್ಟೇಟ್ಮೆಂಟ್ ಕೊಡಲಿ, ನಾನು ಅಲ್ಲಿ ಕಟ್ತೀನಿ ಸರ್.
ಬ್ಯಾಂಕ್ ಸ್ಟೇಟ್ಮೆಂಟು ಆಮೇಲೆ ಇನ್ಶೂರೆನ್ಸ್ ಕಂಪ್ನಿದು ನಿಮಗೆ ಬಾಂಡ್ ಬರಬೇಕು, ಆ ಬಾಂಡ್ ತೊಗೊಂಡ್ಮೇಲೆ ಕೊಡಿ, ನಾನು ಚೆಕ್ ಮಾಡಿಸ್ಕೊಂಬರ್ತಿಲ್ಲ, ನೀವು ಕೂಡ ಹೋಗಿ ಚೆಕ್ ಮಾಡ್ಕೊಂಬನ್ನಿ.
ಹೌದು
ಇವ್ರು ಧರ್ಮಸ್ಥಳ ಸಂಘದವರು ಇಂಥ ಈ ಥರ ಸುಳ್ಳು ಸುಳ್ಳು ಹೋಗಿ ನಿಮ್ಮ ದುಡ್ಡು ಕಿತ್ಕೊಂಡ್ರೆ ಇದಕ್ಕೇನಮ್ಮ ಬೆಲೆ ಇದೆ? ಹ್ಞೂ ದೊಡ್ಡ ದೊಡ್ಡವರೆಲ್ಲ ಮಾತಾಡ್ತಾರೆ, ಒಳ್ಳೆ ಕಂಪ್ ಒಳ್ಳೆ ಸಂಘ ಒಳ್ಳೆ ಸಂಘ ಅಂತ, ಇದಕ್ಕೇನಾ ಈ ಥರ ಕಳ್ಳ ಕಳ್ಳ ಕೆಲಸ ಮಾಡೋಕೆ ಇರೋದು ಇದು?
ಹೌದು ಸರ್.
ಅವ್ರಿಗೆ ಗೊತ್ತಾಗ್ತಿಲ್ಲ ಸರ್, ಹೇಳಿ ತಿಳಿಸಿ ನಾನು ಹೇಳ್ತಿದ್ದೀನಿ ಸರ್ ಎಲ್ಲರಿಗೂ.
ಈಗ ಆಯಿತು ಬಿಡಮ್ಮ, ಇದನ್ನು ಈಗ ಟೆಲಿಕಾಸ್ಟ್ ಮಾಡಿ ನಾನು ಮಾತಾಡ್ತೀನಿ ರೀ. ಹಾಂ, don't worry ಅಮ್ಮ, ನೀವು ಆರಾಮಾಗಿರಿ.
ಸರಿ ಸರ್, ಸರಿ ಸರ್.
ಏನೇ ಬಂದರೂ ನಂಗೆ ವೀಡಿಯೋ ಮಾಡಿ. ನಿಮ್ಮ ಊರಿನವರು ಕೂಡ ಅಷ್ಟೇ. ಎಷ್ಟು ಸಂಘ ಇದೆ ನಿಮ್ಮ ಊರಲ್ಲಿ?
ತುಂಬ ಸಂಘ ಇದ್ದಾವೆ ಸರ್, ಒಂದು ಮೂವತ್ತು ಸಂಘ ಏನೋ ಇದ್ದಾವೆ ಸರ್.
ಎಲ್ರಿಗೂ ಇದೇ ಹಿಂಸೆನಾ? ಎಲ್ರಿಗೂ ಇದೇ ಥರನಾ?
ಎಲ್ರದ್ದು ಗೊತ್ತಿಲ್ಲ ಸರ್. ನಮ್ಮ ನಮ್ಮ ಗುಂಪನ್ನೇ ಹಾಳು ಮಾಡಕ್ಕೆ ಬಂದಿದ್ದಾಳೆ ಇವಳು.
ಹ್ಞೂ ಹ್ಞೂ
ನಮ್ಮ ಗುಂಪಿಂದ ಮಾ ಕೆಡ್ಸಕ್ಕೆ ಬಂದಿದ್ದಾಳೆ, ನಮ್ಗೆ ಲೋನ್ ಕೊಡ್ದಂಗೆ ಮಾಡಿದ್ದಾಳೆ. ಧರ್ಮಸ್ಥಳ ಸಂಘದ್ದು ದುಡ್ಡು ಕೊಡ್ತಾ ಇರೋದು, ಧರ್ಮಸ್ಥಳ ಸಂಘಕ್ಕೆ ಒಂದು ಅವಮಾನ ಮಾಡ್ತಿದ್ದಾಳೆ, ಕೊಡ್ತಿಲ್ಲ.
ಈ ಥರ ಹೊಡೆಯಕ್ಕೆ ಬರೋದು, ಹಲ್ಲೆ ಮಾಡೋದು, ಪ್ರಾಣ ತೆಗೆಯುವಂಥ ಕೆಲಸಗಳು ಮಾಡೋದು ಧರ್ಮಸ್ಥಳ ಸಂಘ ಒಳ್ಳೆ ಒಳ್ಳೆ ಹೆಸರು ಅದು.
ಇಷ್ಟು ದಿನ ಎಲ್ಲೋ ನೀನು ಯಾಕೆ ಅವತ್ತೇ ಕೊ ಹೇಳ್ಬೇಕಾಗಿತ್ತು ನೀನು. ಇಷ್ಟು ದಿನ ಏನು ಮಾಡ್ತಿದ್ದೆ? ವಾರ ವಾರ ಕಟ್ಟೋಕ್ಕಾಗಲ್ಲ ಅಂತ ಅವತ್ತೇ ಹೇಳ್ಬೇಕಾಗಿತ್ತು ನೀನು.
ಅವತ್ತು ಇವರು ಅಲ್ಲಮ್ಮ, ಅವತ್ತು ಅಂತ ಹಲ್ಕ ಕೆಲಸ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ವಲ್ಲ ಈ ಥರ ಸುಳ್ಳು ಸುಳ್ಳು ಲೆಕ್ಕ ಅಂತ.
ಹೌದು, ಗೌರ್ಮೆಂಟ್ಗೆ ದುಡ್ಡಿರ್ಬೇಕಾದ್ರೆ ಮನುಷ್ಯನಿಗೆ.
ಈಗ ಅವ್ರು ಕಟ್ಟಿರೋ ದುಡ್ಡಿಗೆ, ಒಂದು ನಿಮಿಷಮ್ಮ, ಒಂದು ನಿಮಿಷ ಇರಮ್ಮ.
ಹಾಂ,
ಇವ್ರು ಕಟ್ಟಿರೋ ದುಡ್ಡಿಗೆ ಕರೆಕ್ಟಾಗಿ ಬಡ್ಡಿ ಇಸ್ಕೊಂಡು ಅಸಲು ಇಸ್ಕೊಂಡಿದ್ರೆ ನಿಮ್ಗೆ ಈ ಸಮಸ್ಯೆನೇ ಬರ್ತಿಲ್ಲ, ವಾರವರೆಗೂ ಕೂಡ ಕಟ್ಬೋದು ಆಗಿತ್ತು. ಅದಕ್ಕಷ್ಟು ದುಡ್ಡು, ಇದಕ್ಕಷ್ಟು ದುಡ್ಡು, ಪಿ ಆರ್ ಕೆಗಂತೆ, ಇನ್ಶೂರೆನ್ಸ್ಗಂತೆ, ಮತ್ತೆ ಇನ್ನೇನೋ ಲೆಕ್ಕ ಇಲ್ಲದೆ ದುಡ್ಡು ಕಟ್ಕೊಂಬಂದ್ರೆ ಎಷ್ಟು ಕಷ್ಟ ಆಗತ್ತಲ್ವ ವಾರಕ್ಕೊಂದ್ಸಲ ಕಟ್ಟಕ್ಕೆ?
ಹೌದು ಸರ್, ಹೌದು ಸರ್. ಅವ್ರು ಬಡ್ಡಿ ಸರ್ ಬರ್ದಿದ್ದಾರೆ,
ನಾವು ಯಾವನೋ ಹೇಳ್ತಿದ್ದ ವಾರಕ್ಕೊಂದ್ಸಲ ಕಟ್ಬಿಡ್ತಾರೆ ಜನ ಅಂತ. ಹಾಂ,
ಯಾರು ಕಟ್ಟೋಕ್ಕಾಗಲ್ಲ ಸರ್, ಹೇಳ್ತಾರೆ ಅಷ್ಟೇ. ಅವ್ರಿಗೇನು ಗೊತ್ತು ಸರ್ ಕಷ್ಟ ಬಡವ್ರ.
ಈಗ ಏನಾದರೂ ಆಗಲಿಮ್ಮ, ನೀವು ಗಟ್ಟಿಯಾಗಿ ನಿಂತ್ಕೊಳ್ಳಿ. ಏನೇ ಕೇಸ್ ಆದರೂ ನಾನು ಫ್ರೀಯಾಗಿ ನಾನು ನಿಮ್ಮನ್ನ ನೋಡ್ಕೋತೀನಿ, ಸರಿನಾ? ಏನು ದಾಖಲೆಗಳಿದೆ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ.
ಸರಿ ಸರಿ
ನಾಳೆ ಬಂದಾಗ ಬ್ಯಾಂಕ್ ಸ್ಟೇಟ್ಮೆಂಟು ಇಸ್ಕೋಬೇಕು, ಪಿ ಆರ್ ಕೆದು, ಇನ್ಶೂರೆನ್ಸ್ದು ಎಲ್ಲನೂ ಇಸ್ಕೋಬೇಕು. ಮತ್ತು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಯಾವ ಕಾರಣಕ್ಕೂ ಮಾತಾಡ್ಬಿಡಿ, ಓಕೆನಾ?
ಸರಿ
ನಿಮ್ಮಿಂದ ಒಂದು ಹತ್ತು ಜನ ಈ ಪ್ರೋಗ್ರಾಮ್ ನೋಡಿದ್ರೆ ಹತ್ತು ಜನಕ್ಕೆ ಬುದ್ಧಿ ಕಲಿತಾರೆ. ಇಲ್ಲ ಅಂದರೆ ನಿಮ್ಮ ನಿಮ್ಮ ಜೀವನ ಪರ್ಯಂತ ಅವ್ರು ನಿಮ್ಗೆ ಹಿಂಗೆ ತೊಂದರೆ ಕೊಡ್ತಾನೆ ಇರ್ತಾರೆ.
ಸರಿ ಸರ್.
ಅವ್ರಿಗೆಲ್ಲ ಅಂತ್ಯ ಆಗಬೇಕು.
ಹೌದು ಹೌದು ಸರ್,
ಹ್ಞೂ, ಇವರೆಲ್ಲ ನಿಮ್ಮೂರವರೇನಾ?
ಹೌದು ಸರ್, ಎಲ್ಲರೂ ನಮ್ಮೂರವರೇ ಸರ್.
ಹ್ಞೂ ಹ್ಞೂ ನಿಮ್ಮೂರವರೇ.
ಅವರೊಬ್ಬರು ಇದ್ದಾರೆ, ಹಾಂ, ಅವರೊಬ್ಬರು ಬಿಟ್ಟು ಇನ್ನು ಮಿಕ್ಕಿದವರೆಲ್ಲ ನಮ್ಮೂರವರೇ ಸರ್.
ಒಟ್ಟ ಊರು ಹಾಳು ಮಾಡಾಕ್ಬಿಟ್ರು. ಹಾಂ ಹಾಂ
ಲ್ಯಾಪ್ಟಾಪ್ ಫೋನ್ ಹಿಡ್ಕೊಂಡು ಕೂತಿರಲ್ಲ ಸರ್, ಅಷ್ಟೊಂದು ಜಗಳ ಆಡ್ತಾಯಿದ್ರು ಅವರು. ಧರ್ಮಸ್ಥಳ ಸಂಘದ ಒಬ್ಬರು ಇದು ಸರ್ ಕೆಲಸದಲ್ಲಿರೋರು ಅವರು.
ಅವ್ರಿಗೆ ಖುಷಿ. ಹ್ಞೂ, ಅದೇ ಅವ್ರಿಗೆ ಖುಷಿ. ಅವ್ರಿಗೆ ಅಂದರೆ ಈ ಥರ ಹೊಡೆದಾಡ್ತಾ ಇದ್ರೆ ಅವ್ರ ಸೈಕೋಗಳ ಥರ ಖುಷಿ ಪಡ್ತಾರಮ್ಮ. ಏಯ್ ಸಖತ್ತ ಹೊಡೆದಾಡ್ತಾರೆ, ಹೊಡೆದಾಕ್ಬೇಕು ಅಂತ.
ಅದನ್ನೇ ಸರ್ ಕಲ್ತಿರೋದು ಧರ್ಮಸ್ಥಳ ಸಂಘ.
ಈ ಈ ಥರ ಸೈಕೋಗಳು ಇವರು, ಸೈಕೋಗಳು ಇವರು. ಹ್ಞೂ, ಲೇಡಿ ರೌಡಿಗಳು ಇವರು.
ಸರ್ ನಾನು ಎರಡು ವರ್ಷ ಎಸ್ ಪಿ ಆಗಿ ಕೆಲಸ ಮಾಡೀನಿ ಸರ್. ನನ್ನ ಗಂಡನೂರಲ್ಲಿ ಮೋದೂರು ಅಂತೇಳಿ, ಕೆ ಆರ್ ಪೇಟೆ ತಾಲೂಕೆ.
ನೀವು ಕೆಲಸ ಮಾಡಿದ್ರಾ?
ಸ್ಟಾರ್ಟ್ ಹೌದು ಸರ್, ಎರಡು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಸ್ಟಾರ್ಟಿಂಗು ಗುಂಪು ಬಂದಾಗ ನಾನು ಗ್ರೂಪ್ನ ಕುಣ್ಸಿ ಸಂಘ ಮಾಡಿ ಹಿಂಗೆ ಹತ್ತು ಹತ್ತು ರೂಪಾಯಿ ಕಟ್ಕೊಂಡೋಗಿ ಉಳಿತಾಯ ಆಗುತ್ತೆ ಅಂತ ನನ್ಗೆ ಗೊತ್ತಿಲ್ಲ ಸರ್ ಆವಾಗ.
ಓಹೋ. ಹ್ಞೂ ಹ್ಞೂ ಹಾಂ ಹಾಂ
ಎರಡು ಎರಡು ವರ್ಷ ಎರಡೂವರೆ ವರ್ಷ ಸಂಘ ಮಾಡಿದೆ ಸರ್. ತುಂಬ ಟಾರ್ಚರ್ ಕೊಟ್ಟರು ಸರ್. ಈಗ ಹೋಗ್ಬೇಕು
ಎಸ್ ಪಿ ಆದ ನೀ ಹ್ಞೂ ಎಸ್ ಪಿ ಆದ ನಿಮಗೆ ಈ ಗತಿ ಬಂದಿದೆಯಲ್ಲಮ್ಮ.
ಎರಡು ಸಾವಿರ ಎರಡೂವರೆ ಸಾವಿರ
ಹಾಂ, ನೀವು ಎಷ್ಟು ಜನಕ್ಕೆ ಹಿಂಸೆ ಕೊಟ್ಟಿದ್ರ ಪಾಪ, ಆ ಕರ್ಮ ನಿಮಗೆ ವಾಪಸ್ ಬಂದ್ಬಿಡ್ತಾ ಅಂತ. ಅಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ, ಹೇಳಿದ್ದು
ಸರ್ ಆ ದುಡ್ಡು ಏನು ಹೇಳಿ ಸರ್. ಹೌದು ಸರ್, ಹೌದು ಸರ್.
ಬೇಜಾರು ಮಾಡ್ಕೋಬೇಡಿ. ಯಾಕೆ ನನ್ನ ಸಿಟ್ಟು ಏನಂತಂದ್ರೆ, ನೀವು ಈ ಥರ ಎಲ್ಲ ಹೇಳಿದಾಗ ನಮಗೂ ಸಿಟ್ಟು ಬಂದ್ಬಿಡುತ್ತಮ್ಮ, ಹೆಣ್ಮಕ್ಳನ್ನ ಇಷ್ಟೊಂದೆಲ್ಲ ಹಿಂಸೆ ಕೊಡ್ತಾರಲ್ಲ ಅಂತ.
ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ
ಕೆಲಸ ಮಾಡಬೇಕು, ನಮಗೂ ಸಮಸ್ಯೆ ಇತ್ತು ಆವಾಗ. ನನ್ನ ಪಾಪು, ನನ್ನ ಮಗಳು ಒಂದು ವರ್ಷದ ಪಾಪು ಸರ್ ಇಟ್ಕೊಂಡು ಎಷ್ಟು ಟಾರ್ಚರ್ ಕೊಟ್ಟರು ಅಂದ್ರೆ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅದನ್ನು ಕಲೆಕ್ಟ್ ಮಾಡಿಸಿ ಇದನ್ನು ಕಟ್ಟಿಸಿ ಬರೀ ಹತ್ತರೆ ಸಂಜೆ ಸರ್ ತಿನ್ನೋಕ್ಕೂ ಬಿಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಫೋನ್ ಟಾರ್ಚರ್ ತಡಿಯೋಕ್ಕಾಗ್ದೇ ನಮ್ಮ ಯಜಮಾನ್ರು.
ಓ, ಅದಕ್ಕೆ ಮತ್ತೆ ಎಸ್ ಪಿಗಳೆಲ್ಲ ಈ ಥರ ಮೆಂಟ್ಲ್ಗಳ ಥರ ಆಡೋದು, ಇಷ್ಟೊಂದು ಟಾರ್ಗೆಟ್ ಕೊಟ್ಟರೆ.
ಹೌದು ಸರ್, ಹೌದು ಸರ್,
ಓ, ಅದಕ್ಕೆ ನೀವು ಬಿಟ್ಬಿಟ್ರಾ?
ಅದಕ್ಕೆ ಬಿಟ್ಬಿಟ್ಟೆ ಸರ್ ಕೆಲಸ, ಈ ಸವಾಸನೇ ಸಾಕು ಅಂತ.
ಹ್ಞೂ ಸರಿ, ಆಯ್ತಮ್ಮ.
ಬರ್ತಿದೆ ಎಷ್ಟು ಸರ್, ಮೂರು ಸಾವಿರ ಸಂಬಳ ಸರ್ ಅಷ್ಟೇ.
ಹ್ಞೂ ಬಟ್ ಅವ್ರಿಗೆಲ್ಲ ಬೇರೆ ಬೇರೆ ಕಮಿಷನ್ ಕಿತ್ಕೋಬೋದಮ್ಮ, ಸುಳ್ಳು ಸುಳ್ಳು ಲೆಕ್ಕ ಬರೋದು.
ಅಷ್ಟು ಕೆಲಸ
ಅದಕ್ಕೆ ಅವ್ರು ಇಷ್ಟೊಂದೆಲ್ಲ ಹಿಂಸೆ ಮಾಡೋದು.
ಹೌದು ಸರ್, ಆ ಥರ ಮಾಡ್ತಾರೆ ಸರ್, ಆ ಥರನೂ ಇದ್ದಾರೆ ಜನಗಳು, ಅದು ಅರ್ಥ ಮಾಡ್ಕೊಂತಿಲ್ಲ ಸರ್ ಬಡವ್ರ ಕಷ್ಟನ ಯಾರೂ.
ಹ್ಞೂ ಅಮ್ಮ, ಈಗ ಕೋರ್ಟು ಕೇಸ್ ಅಂತ ಹೋದಾಗ ನೀವು ನಮ್ಮ ಜೊತೆಗೆ ಬರ್ತೀರಾ?
ಬರ್ತೀವಿ ಸರ್,
ಹ್ಞೂ ಆಯಿತು, ಆಯ್ತಮ್ಮ.
ಬರ್ತೀವಿ ಸರ್.
ನಿಮ್ಗೆ ಏನೇ ದಾಖಲೆಗಳಿದ್ರೆ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ, ನನಗೆ ವಾಟ್ಸಪ್ ಮಾಡ್ತಾರಮ್ಮ. ಹ್ಞೂ ಏನೇ ತೊಂದರೆ ಆಯ್ತು ಇಮಿಡಿಯೇಟಾಗಿ ಒಂದು ಫೋನ್ ಮಾಡಿಮ್ಮ, ಸರಿನಾ?
ಸರಿ ಸರ್, ಸರಿ ಸರ್.